Audio Jungle.
ಆಗಮಿಸಬೇಕು ದಯವಿಟ್ಟು. ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಅವರಿಗೆ ತಮ್ಮೆಲ್ಲರ ಪರವಾಗಿ ಹಾಗೂ ಸಮಸ್ತ ಕನಗಲ ಗ್ರಾಮಸ್ಥರ ಪರವಾಗಿ ಭವ್ಯ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ವೇದಿಕೆ ಮೇಲೆ ಆಸೀನರಾದಂತ ಸಂಕೇಶ್ವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತ ಸಂತೋಷ್ ಮುರುಸಿ ಇವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಪುರಸಭೆ ಸದಸ್ಯರಾದಂತ ದಿಲೀಪ್ ಹೊಸಮನಿ ಅವರು, ಅವಿನಾಶ್ ನಲ್ಲಡಿ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಭವ್ಯ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ನಮ್ಮ ಬಾಳು ಅಂಕ್ಲೆ ಅವರು, ರಾಜು ಕಮ್ತಿ ಅವರು, ಪ್ರಕಾಶ್ ಪಾಟೀಲ್ ಅವರು, ಹಾಲಪ್ಪ ಹಿರೇಕೋಡಿ ಅವರು, ವಿಜಯ್ ಪಟ್ಟಣ್ ಶೆಟ್ಟಿ ಅವರು ವೇದಿಕೆ ಮೇಲೆ ಆಸೀನರಾಗಿರ್ತಾರೆ. ಅವರೆಲ್ಲರಿಗೂ ನಾನು ಮೊತ್ತ ಮೊದಲಿಗೆ ಈ ಒಂದು ಸತ್ಕಾರ ಸಮಾರಂಭದಕ್ಕೆ ಭವ್ಯ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಬೆಳಗಾವಿ ಜಿಲ್ಲಾ ಮಟ್ಟದ ತ್ರೈಮಾಸಿಕ ಪರಿಶೀಲನಾ ಅಂದರೆ ಕೆಡಿಪಿ ಸಮಿತಿಗೆ ಸದಸ್ಯರಾಗಿ ನಮ್ಮ ಭಾಗದಿಂದ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿರ್ತಾರೆ. ಇದರಿಂದ ನಮ್ಮೆಲ್ಲರಿಗೆ ಬಹಳ ಹರ್ಷ ಆಗ್ತಾ ಇದೆ. ಈ ನಿಮಿತ್ತವಾಗಿ ಇವತ್ತು ನಾವು ಸತ್ಕಾರ ಸಮಾರಂಭವನ್ನ ನಮ್ಮ ಕನಗಲ ಗ್ರಾಮದ ವತಿಯಿಂದ ನಾವು ಹಮ್ಮಿಕೊಂಡಿದ್ದೇವೆ. ಅದಕ್ಕಾಗಿ ಈ ಒಂದು ಸಮಾರಂಭಕ್ಕೆ ತಾವೆಲ್ಲರೂ ಆಗಮಿಸಿದ್ರೆ ತಮ್ಮೆಲ್ಲರಿಗೂ ಸ್ವಾಗತ ಬಯಸುತ್ತಾ ಮೊಟ್ಟ ಮೊದಲಿಗೆ ನಾವು ಕಾರ್ಯಕ್ರಮ ಇನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಎಲ್ಲ ಗಣ್ಯಮಾನ್ಯರ ಅಮೃತಹಸ್ತದಿಂದ ಪೂಜೆ ಸಲ್ಲಿಸಿ ಇವತ್ತಿನ ಕಾರ್ಯಕ್ರಮ ನಾವು ಪ್ರಾರಂಭ ಮಾಡೋಣ.
ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಕೈಗಾರಿಕಾ ಗ್ರಾಮವಾದ ಕನಗಲಾದಲ್ಲಿ ಇಂದು ಭವ್ಯ ಸತ್ಕಾರ ಸಮಾರಂಭ ಜರುಗಿತು. ಬೆಳಗಾವಿ ಜಿಲ್ಲಾ ಮಟ್ಟದ ತ್ರೈಮಾಸಿಕ ಪರಿಶೀಲನಾ ಸಮಿತಿಗೆ ನೂತನ ಸದಸ್ಯರನ್ನಾಗಿ ಆಯ್ಕೆಯಾದ, ಅರ್ಥಾತ್ ಕೆಡಿಪಿ ಸಮಿತಿಗೆ ಆಯ್ಕೆಯಾದ ಶ್ರೀ ಬಸವಣ್ಣ ಅಣ್ಣಪ್ಪ ಕೋಳಿ ಅವರಿಗೆ ಸತ್ಕಾರ ಸಮಾರಂಭ ಇಂದು ಕನಗಲ ಗ್ರಾಮಸ್ಥರ ವತಿಯಿಂದ ಮತ್ತು ಕನಗಲ ಜಿಲ್ಲಾ ಪಂಚಾಯಿತಿಯ ಸಮಸ್ತ ಕಾರ್ಯಕರ್ತರಿಂದ ಸತ್ಕಾರ ಸಮಾರಂಭ ನಡೆಯಿತು. ವೇದಿಕೆ ಮೇಲೆ ಶ್ರೀ ಬಸವಣ್ಣ ಅಣ್ಣಪ್ಪ ಕೋಳಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆ ಗ್ರಾಮ ಪಂಚಾಯತ್ ಸದಸ್ಯರು ರಾಜು ಕಮ್ತೆ ಇವರು ವಹಿಸಿದ್ದರು.
ಪ್ರಮುಖ ಅತಿಥಿಗಳಾಗಿ ಸಂಕೇಶ್ವರ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸಂತೋಷ್ ಮುಡುಸಿ, ಪುರಸಭೆ ಸದಸ್ಯ ಅವಿನಾಶ್ ನಲ್ಲವಡೆ, ಪುರಸಭೆ ಸದಸ್ಯ ದಿಲೀಪ್ ಹೊಸಮನಿ, ಗ್ರಾಮ ಪಂಚಾಯತ್ ಸದಸ್ಯ ನೇತಾಜಿ ಮಿಲ್ಕೆ, ಪ್ರಕಾಶ್ ಪಾಟೀಲ್, ಹಾಲಪ್ಪ ಹಿರುಕುಡಿ, ವಿಜಯ್ ಪಟ್ಟಣಶೆಟ್ಟಿ, ಬಾಳು ಅಂಕ್ಲೆ ಹಾಗೂ ಅನೇಕ ಗಣ್ಯಮಾನ್ಯರು ಮತ್ತು ಸಮಸ್ತ ಕಾಂಗ್ರೆಸ್ ಕಾರ್ಯಕರ್ತರು, ಅಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಸತ್ಕಾರ ಸಮಾರಂಭ ಅತಿ ಅಂದಚಂದವಾಗಿ ಮತ್ತು ಯಶಸ್ವಿಯಾಗಿ ಇಂದು ಜರುಗಿತು. TEJ PRABHU NEWS, ಕನಗಲ.
ಬಸವಣ್ಣ ಕೋಳಿ ಅವರಿಗೆ ಭವ್ಯ ಸತ್ಕಾರ.
ಪ್ರಪ್ರಥಮವಾಗಿ ಊರಿನ ಆರಾಧ್ಯ ದೈವಗಳಿಗೆ ನಮಸ್ಕರಿಸಿ, ಇವತ್ತೇನು ಎಲ್ಲ ಯುವಕರು ಹಾಗೂ ಹಿರಿಯರು ಕೂಡಿ ಬಸವಣ್ಣ ಕೋಳಿ ಅವರು ಏನು ಕೆ ಡಿ ಪಿ ಜಿಲ್ಲಾ ಮಟ್ಟದ ಸದಸ್ಯರಾಗ್ಯಾರ, ನಿಮಗೆ ಮತ್ತಷ್ಟು ಬಹಳಷ್ಟು ಕೆಲಸ ಹೆಚ್ಚಾಯ್ತದ. ಯಾಕಂದ್ರ ಎಲ್ಲಾರು ನಿಮ್ಮ ಮೇಲೆ ಬಹಳಷ್ಟು ಭರವಸೆಗಳನ್ನ ಇಟ್ಕೊಂಡಾರ. ಏನಪ್ಪಾ ಅಂತಂದ್ರ ಬಸವಣ್ಣ ನಮ್ಮ ಕೆಲಸ ಮಾಡ್ತಪ್ಪ, ಕೆಲಸ ಮಾಡ್ತಾ ಅಂತಂದ್ರ ಇದು ಸೀಟ್ ಸಿಕ್ಕೈತಿ ನಿಮಗ್. ಕೆಲಸ ಎಲ್ಲಾರ್ದು ಕೇವಲ ಕನಗಲ ಗ್ರಾಮದ ಅಷ್ಟ ಅಲ್ಲ, ಇಡೀ ನಮ್ಮ ಹುಕ್ಕೇರಿ ಮತಕ್ಷೇತ್ರ ಅಲ್ಲದನು ಇನ್ನೂ ಹಲವಾರು ನಮ್ಮ ಬಹಳಷ್ಟು ನಮ್ಮ ಒಂದು ಸಂಘಟನೆ ಐತೆ. ಆ ಸಂಘಟನೆದಾಗ ಬಹಳಷ್ಟು ಬಹಳಷ್ಟು ಒಂದು ಅನ್ಯೋನ್ಯವಾಗಿ ಸಂಬಂಧವನ್ನ ಹೊಂದಿದಂತವ್ರು. ಯಾಕಂದ್ರ ಯಾವುದೇ ಸಮುದಾಯ ಇರ್ಬೋದು, ಒಂದು ದಲಿತ ಸಮುದಾಯ ಇರ್ಬೋದು, ಮರಾಠ ಸಮುದಾಯ ಇರ್ಬೋದು, ಲಿಂಗಾಯತ ಸಮುದಾಯ ಇರ್ಬೋದು, ಮುಸ್ಲಿಂ ಸಮುದಾಯದ ಇರ್ಬೋದು, ಮತ್ ಯಾವುದೇ ಸಮುದಾಯ ಇದ್ರು ಎಲ್ಲರ ಜೊತೆ ಹೆಂಗಪ್ಪ ಅಂದ್ರ ಒಂದು.
ನಮ್ಮ ಕರೆದು ನನ್ನ ಸತ್ಕಾರ ಮಾಡಿದ್ರು. ನಾ ಏನು ಭಾಷಣಕಾರ ಅಲ್ಲ, ಇಲ್ಲ ನಮ್ಮಲ್ಲಿ ದಿಲೀಪ್ ಅಣ್ಣ ಒಬ್ಬನೇ ಭಾಷಣಕಾರ ಮಾಡಿದ್ರು ನಮ್ಮ ಸಮಾಜದಾಗ. ಇವರೆಲ್ಲರೂ ಹೇಳ್ತಾರೋ ದೀಡ್ ಲಕ್ಷ ರೂಪಾಯಿ ಆಕಾಶದಿಂದ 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 ಆಕಾಶ ಕಡೆ ದೀಡ್ ಲಕ್ಷ ರೂಪಾಯಿ ಇದಾವ ಅಂಬೇಡ್ಕರ್ ಸ್ಟ್ಯಾಚ್ಯೂ ಸಲುವಾಗಿ. ಎಲ್ಲರಿಗೂ ಗೊತ್ತೈತೆ ಅದು. ನಾನು ಅವಾಗ ಏನೇನು ದೀಡ್ ಲಕ್ಷ ರೂಪಾಯಿ ಇಟ್ಕೊ, ಆಮೇಲೆ ನಾವು ಅಂಬೇಡ್ಕರ್ ಸ್ಟ್ಯಾಚ್ಯೂ ಮಾಡೋದು ಚಲೋ ಬಗ್ಗೆ ಅಂತ ಹೇಳಿದೆವು. ಕೆಲವು ಮಂದಿ ಯಾವ್ದು ತಿಂದ ತಿಂದ ಅಂತಾರೆ, ತಿಂದ ಬಿಟ್ಟದ ಅದು ಗೊತ್ತೈತಿ, ಎಲ್ಲರಿಗೂ ಗೊತ್ತೈತಿ. ಈಗ ಏನೈತಿ, ಅಂಬೇಡ್ಕರ್ ಸ್ಟ್ಯಾಚ್ಯೂ ನಮ್ಮಲ್ಲಿ ಐತಿ. ಅಂಬೇಡ್ಕರ್ ಸ್ಟ್ಯಾಚ್ಯೂ ನಾವು ಹಂಡ್ರೆಡ್ ಅಂಡ್ ಟೆನ್ ಪರ್ಸೆಂಟ್ ಮಾಡಿಕೊಡ್ತೇವೆ. ಅದು ವಿನೋದನಗೂ ಹೇಳ್ತೇವೆ, ನಮ್ಮ ಎಲ್ಲರಿಗೂ ಹೇಳ್ತೇವೆ. ಆ ಪ್ರಕಾರ ಐವತ್ತೊಂದು ಐವತ್ತೊಂದು ಸಾವಿರ ರೂಪಾಯಿ ನಾ ನಾನು ಸ್ವತಃ ಕೊಡ್ತೇನೆ ಅದಕ್ಕೆ. ಐವತ್ತೊಂದು ಸಾವಿರ ರೂಪಾಯಿ ನೀವು ಯಾವಾಗ ಚಾಲು ಮಾಡಿದ್ರೆ ಮಾಡ್ರಿ, ಆಗ ನಾ ಕೊಡ್ತೇನೆ. ಇಲ್ಲಿ ಕೆಲಸ ನಂದ ಮಾತು ಕಡಿಮೆ ಕೆಲಸ ಆಯ್ತು. ಮಗ್ದಮ್ ಕಾಕದ ಒಂದು ಬಿಲ್ ಇತ್ತು, ಆಪರೇಷನ್ ಐತವ್ರಿ ಕೈಲಿ ಆಪರೇಷನ್ ಒಂದ ದಿವ್ಸನಾಗ ಎರಡು ಲಕ್ಷ ಐದು ಸಾವಿರ ರೂಪಾಯಿ ಮಾಡ್ಯಾನ. ಇಲ್ಲೇ ಅವ್ರ ಕಾಕ ಅವ್ರು ಇಲ್ಲೇ ಬಂದಾರ ಅವ್ರ ಕಾಕ ಮಗ್ದುಮ್ ಕಾಕ ಒಂದ್ ಲಕ್ಷ ಐದು ಸಾವಿರ ಎರಡು ಲಕ್ಷ ಐದು ಸಾವಿರ ಒಂದೇ ದಿವ್ಸನಾಗ ಆಪರೇಷನ್ ಮಾಡಿಸ್ಯಾನ ಅವರಿಗೆ. ಮತ್ತೆ ರಾಜಣ್ಣ ಕಮ್ತೆ ಬಂದಿರೋ ಅವ್ರದ ಇದ್ರದ್ದು ಆಯ್ತು ಅಲ್ಲಿ ಕೆ I D ಬಿದ್ದು ಬಸ್ ನೀರ್ ಕೆಲಸ ಇದ್ರು ಅವ್ರದ್ದು ಮೂರ್ ಎಕರೆ ಮೇಲೆ ಚಿಲ್ಲರಿದ್ದು. ವೀರ್ ಕುಮಾರ್ ಪಾಟೀಲ್ ಕಡೆ ಹೋದ್ರ ಅವ್ರ ಸಮಾಜದವ್ರನ್ನ ಮಾಜಿ ಮಂತ್ರಿಯನ್ನ ಹೋಗಿದಾರ ಅವ್ರು. ನಾ ಸಣ್ಣ ಮನುಷ್ಯ, ನನ್ನ ಕಡೆ ಬರ್ಲಿಲ್ಲ ಅವ್ರು. ಅವ್ರ ಕಡೆ ಹೋದ್ರ ಅವ್ರು ಅವ್ರ ಕಡೆ ಹೋಗಿ ನಾವು ಏನಂದ, ಅದೇನ್ ಆಗೋದಿಲ್ಲ, ನೀ ಅಲ್ಲೇ ಹೋಗ್ರಿ, ಅದೇನ್ ಯಾವ ಬರ್ತಾನ ನಾನು ನೋಡ್ದಾನಂದ್ರು. ಆ ನಂತರ ಮುಕ್ಳು ಮುಚ್ಕೊಂಡು ಹೋಗ್ರಂದ್ರಿ ಇವ್ರು. ಅವ್ರು ನನ್ನ ಕಡೆ ಬಂದ್ರ ನಾ ಸಾವುಕಾರ ಜೊತೆ ಇದನ್ನು ಬಂದ ಕೂಡಲೇ ನಾ ಏನು ಏನೋ ಸಾವುಕಾರ ಏನಾಯ್ತು ಆಯ್ತು ರೀ ರಜಾ ನೀವು ನನ್ನ ಕೈಯಾಗ ಕೊಡ್ರಿ ನಾ ಮಾಡ್ತಾನೆ ನಿಮ್ಗೆ ಹೋಗತ್ ಹೇಳಿ. ಯಾವಾಗ ಬೆಳಗಾವ್ ಅಧಿವೇಶನ ನಡೆದಾಗ ಅದು ಹೋದ ಕೂಡಲೇ ನಾ ಎರಡು ತಿಂಗಳದಾಗ ಆ ಲೆಟರ್ ತಗೊಂಡ್ ಸತೀಶ್ ಜಾರಕಿಹೊಳಿ ಆದರ್ಶವಾದದಿಂದ ಸತೀಶ್ ಸಾವುಕಾರ ಲೆಟರ್ ತಗೊಂಡ್ ಎಂ ಬಿ ಪಾಟೀಲ್ ಕಡೆ ಕೊಟ್ಟು ಎಂ ಬಿ ಪಾಟೀಲ್ ರಿಸೀಟ್ ತಗೊಂಡ್ ಆ ಮಂತ್ರಿ ಆ ಕಮಿಷನರ್ ಕಡೆ ಒಂದು ಅಪ್ರೂವ್ ಮಾಡಿಸಿ ಇವತ್ತಿಗೆ ಅವ್ರದ್ದು ಸಮಾಜ ಇದ ಮಾಡಿ ಕೊಡಿದ ಕೆಲಸ. ಇಲ್ಲೇ ರಾಜೀವ್ ಇದಾರೆ, ನಾನು ಸುಳ್ಳು ಹೇಳಂಗಿಲ್ಲ. ನಮ್ಮ ಸಮಾಜದವ್ರು ನಿಮ್ಮ ನಿಮ್ಮ ಸಮಾಜ ಕಡೆ ಬರ್ತಾರೆ ಕೆಲವೊಂದು ಮಂದಿ. ಕಾಂಗ್ರೆಸ್ ಆಗಿದ್ದವ್ರು ಬಿಜೆಪಿ ಹೋಗಿದ್ದಾರೆ. ಈಗ ಹೋದ ಸಲ ಬಂದು ಏನಂದ್ರು, ನೀವು ಮೂರ್ತಿ ಮಾಡಿ ಕೊಡ್ತೇವೆ ನಮಗ್ ಮತ ಹಾಕರಿ ಅಂದ್ರು ಅವ್ರು. ನಮ್ಮ ಸ್ವಾಭಿಮಾನ ಐತಿ, ನಮ್ಮ ಸ್ವಾಭಿಮಾನ ಪಕ್ಷ ಐತಿ, ಕಾಂಗ್ರೆಸ್ ಪಕ್ಷದ ಬಡವ್ರ ಪಕ್ಷ ಐತಿ ಅದು. ಅವ್ರು ಹೇಳಿ ಹೋದ್ರೆ ವಾಪಸ್ ಇಲ್ಲಿ ಬಂದಿಲ್ಲ ಅವ್ರು. ನಮ್ಮಲ್ಲಿ ಕೆಲವೊಂದು ಮಂದಿ ಇರ್ತಾರೆ. ಈಗೇನು ಮಾತಾಡ್ತಾರಲ್ಲ ಇವರಿಗೆ M L C ಕರೆದು ಬಸ್ಸು ಕೋಳಿನ ಐವತ್ತೈದು ಸಾವಿರ ರೂಪಾಯಿ ಕೊಡಿದೆ ಅವ್ರಿಗೆ.
Where there is need for the society, we are working in that field.
ಐವತ್ತೈದು ಸಾವಿರ ರೂಪಾಯಿ ಕೊಡಿದ ಅವ್ರು ಬರೇ ಕರೆದ್ರ ಬಂದ್ ಕೇಳ ಅವ್ರ ಅಪ್ಪ ಅವ್ರ pension ಮಾಡ್ಯಾರ ಬಸ್ಸು ಕೋಳಿ ಇಲ್ಲಿ ಅವ್ರಿಗೆ.
Jai Hind, Jai Bharat. Tej Prabhu News, Halga, Belagavi.
ಅವ್ರು ಯಾವಾಗ ಬಿ ಕೇಳ್ರಿ ಮತ್ತೆ ಹೇಳ್ರಿ ಇಲ್ಲಿ. ಮತ್ತೆ ನಮ್ಮ ಮಾರ್ಗದರ್ಶಿ ಮತ್ತೆ ನನಗೆ ಈ ಕರಗಲ ಹೆಚ್ಚು ಮೂರು ಮಂದಿ ದೋಸ್ತರು ಅಂತ ಹೆಚ್ಚು ಪೈಲ. ಅದರಿಂದ ಒಂದು ರಾಯಪ್ಪ ಮಳಗಿ, ವಿಕ್ರಮ್ ಕರ್ಣಿಂಗ, ರಾಜಣ್ಣ ಕಮ್ತೆ, ಆಮೇಲೆ ನಮ್ಮ ಮಾವುಗಳೆಲ್ಲ ಶಿವಮಾಮ ವಿನೋದ ಇವರೆಲ್ಲ ನಂತರ ಆದ್ರೆ ನಮಗಲ್ಲ. ನಾನು ಹಳೆ ಇರಬಹುದು, ನಮ್ಮ ಅಕ್ಕನ ಮಗನ ಇರಬಹುದು, ಆದ್ರೆ ನಾವು ಹೆಚ್ಚು ಕಿಮ್ಮತ್ ಕೊಡೋದಿಲ್ಲ. ನಾ ಕೊಡೋದು ಹೊರಗಿನ ಮಂದಿಗೆ ಹೆಚ್ಚು ಕಿಮ್ಮತ್ ಕೊಡ್ತಿದ್ದಾನೆ. ಅವ್ನು ಕೆಲಸ ಮಾಡತ್ ಹೇಳ್ತಾನ. ಇವತ್ತಿಗೆ ಏನ್ ನಾ ಇಲ್ಲಿ ಬಂದ್ ಕೂತ ಆರಾಮಿಲ್ದಾಗ ತಂದವ ನಾನು ಇಟ್ಕೊಂಡಿದ್ದ ಆ ವೇಳೆದಾಗ ನಾ ಮುನ್ನೂರು ಮಂದಿ ಪೆನ್ಷನ್ ಮಾಡಿದ. ನಾ ಇಲ್ಲಿ ಬಂದ್ ಮೂರ್ ನೂರು ಮಂದಿ ಪೆನ್ಷನ್ ಮಾಡಿಸ್ಕೊಡಿದ್ದೇವೆ ನಾವು ಬಂದ್ ಎಲ್ಲ ಗೊತ್ತೈತಿ. ಮತ್ತೆ ಇನ್ನೂ ಏನಾರ ಕೆಲಸ ಇದ್ರೆ ಹೇಳ್ರಿ, ನಾ ಕೆಲಸ ಮಾಡ್ತಾನೆ. ಮೊರಾರಿ ಸಾಲಿ ಹುಡುಗರು ಸೀಟ್ ಕೊಡಿಸಿದಾನೆ ಇಲ್ಲಿ ಎಲ್ಲ ಬಂದ ಅವರೆಲ್ಲ ಯಾವ ತರ ಅದ ಅದ ನಾ ಒಂದ್ ಕಡೆ ದೇಡ್ ಲಕ್ಷ ರೂಪಾಯಿ ನಾ ಐವತ್ತೊಂದು ಸಾವಿರ ರೂಪಾಯಿ ಕೊಡಿದ್ರೆ ಎರಡು ಲಕ್ಷ ಆದಿದ್ದೆ. ನಾವು ವಾಳೆ ಮಾಡಿ ಆ ಸ್ಟ್ಯಾಚು ಕೊಡಿಸ್ತೇವೆ. ಎಲ್ಲ ನಮ್ಮ ಸಮಾಜ ಬಂದಿದ್ರೆ ನಮ್ಗೆ ಆಶೀರ್ವಾದ ಇರ್ಲಿ, ನನ್ನ ಹಳೆ ಮೇಲೆ ಆಶೀರ್ವಾದ ಇರ್ಲಿ, ಅದು ನಮ್ಮ ಮಾಡೋ ಜವಾಬ್ದಾರಿ ನನ್ನ ಮೇಲೆ. ಇಷ್ಟೇ ನಾನು ವಾದೆ ಮುಗ್ತಾನೆ.
अ, परवाच्या अधिवेशनमध्ये एक आपल्या हुक्केरी आणि यमकनमर्डी मतक्षेत्रमधले जवळजवळ एक्क्याऐंशी गावं, दड्डी आणि एक्क्याऐंशी गावं, त्यामध्ये आपलं कनंगला आलं, शिपूर आलं, कनंगला जल जिल्हा पंचायत मधली सगळी गावं आली. प्यायच्या पाण्यासाठी दोन दोनशे पंच्याऐंशी कोटीचे सरकारनं सिद्धरामय्या साहेबांच्या अध्यक्षतेखाली सरकारने एक मंजुरी दिलेली आहे, दोनशे पंच्याऐंशी कोटीचे हिडकल डॅम म्हणून प्यायच्या पाण्याची योजना, ती सतीश अण्णांचं लेटर घेऊन यायचं काम मला बसवनाने केलं आणि ते लेटर पंचायत राज्य मंत्र्यांना दिल्यानंतर पुढच्या बैठकीमध्ये तो प्रश्न निकाली निघाला आणि सरकारनं त्याला मान्यता दिली. याच्याबद्दल देखील यांचं सहकार्य भो- क- अगदी बहुल सहकार्य, म्हणजे आमच्या परिसरात कनंगला असू देत, आपल्या परिसरात प्यायच्या पाण्याचं जे दुर्भिक्ष आहे एक तीन चार दिवस चार वर्षात पूर्णपणे निकालात निघणार आहे. याच्यासाठी देखील पुन्हा एकदा त्यांचा सगळं आभार मानतो.
आज बसवण्णा कोळींचं ह्या भव्य प्रमाणात स्वागत समारंभ आयोजन केलेल्या कनक कनकला ग्रामस्थांचा मी धन्यवाद मानतो.
बसवण्णांच्या बद्दल आता काय बोलायसारखं राहिलेलं नाही आहे. बाळूअण्णा अंकले असू देत, दिलीपअण्णा उस्मानी असू देत, तेज प्रभूचे पत्रकार असू देत, सगळ्याजण पूर्णपणे माहिती दिलेली आहे तुम्हाला त्याच्याबद्दल. पण बसवण्णांना एक गोष्ट सांगायची असं इच्छा एक इच्छा आहे. केडीपी मेंबर हा जिल्हा पातळीचं पद असलं तरी एक पद मिळालं तर त्याच्याबरोबर एक जबाबदारी देखील येते. ती जबाबदारी व्यवस्थितपणे पार पाडायचं आणि लोकांचा जो विश्वास ज्यांनी सतीश अण्णा जारकीहोळी तुमच्यावरती दाखवलेला आहे तो विश्वास कायमपणे राहावा आणि त्याच पद्धतीनं कनकला भागातल्या लोकांचा असू दे किंवा जिल्हा पातळीवरती तुमचं जे झोन येतंय हुक्केरी मतदारसंघ असू दे, त्या ह्याच्यामधल्या प्रत्येक लोकांना तिथेपर्यंत पोहोचून त्यांची कामं करून द्यायचं तुमच्याबरोबर आम्ही देखील आहेच.
ಬೇಕು ದಯವಿಟ್ಟು. ಈ ಒಂದು ಸತ್ಕಾರ ಸಮಾರಂಭ ನಡೀತಾ ಇದೆ. ಸಮಸ್ತ ಕನಗಲಾದ ಕಾರ್ಯಕರ್ತರು ಮತ್ತು ಯುವಕರಿಂದ ಬಸವಣ್ಣ ಕೋಳಿ ಅವರಿಗೆ ಭವ್ಯ ಸತ್ಕಾರ. ಶಿವಪ್ಪ ಮಗ್ದುಮ್ ಇವರಿಂದ ಬರ್ರಿ ಸತ್ಕಾರ ನೀಡಲಿದೆ. ತದನಂತರ ಈಗ ಹರಗಾಪುರದಿಂದ ನಮ್ಮ ಕಾಂಬಳೆ ಅಣ್ಣ ಇವರಿಂದ ಸತ್ಕಾರ. ಅದೇ ರೀತಿ ಕೋಣಂಕೇರಿಯಿಂದ ಅವರಿಂದ ಕೂಡ ಪುಷ್ಪಾರ್ಪಣೆ. ಕೋಣಂಕೇರಿ ಕಾರ್ಯಕರ್ತರು. ಪ್ರಕಾಶ್ ಅಣ್ಣ ಮತ್ತು ವಿಜಯಣ್ಣ ಇವರಿಂದ ಸತ್ಕಾರ ನೀಡ್ತಾ ಇದೆ. ನಂತರ ಹರಗಾಪುರದ ಕಾರ್ಯಕರ್ತರು ಸ್ಟೇಜ್ ವರೆ ಯಾವೇ ಲೌಕರ್ ಅವರ ತಂಡದಿಂದ ಈಗ ಸತ್ಕಾರ ನೀಡ್ತಾ ಇದೆ. ತದನಂತರ ರಾಜು ಐಹೊಳೆ ಇವರ ತಂಡದಿಂದ ಸತ್ಕಾರ ನೀಡಲಿದೆ.
ಧನ್ಯವಾದಗಳು. ರಾಜಣ್ಣ ಕಮ್ತೆ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಹನೀಫ್ ಮುಲ್ಲಾ ಇವರಿಂದ ಸತ್ಕಾರ ನಡೀತಾ ಇದೆ. ಮುಂದಾಗ್ರಿ ಹನೀಫ್, ಮುಂದಾಗ್ಲ ಫೋಟೋದಾಗ ಬರ್ರಿ. ಹಾ, ಹೂ ಮಾಲೆ ಹಾಕಿ ಶಾಲು ಹೊದಿಸಿ ಸಿಹಿ ತಿನ್ನಿಸಿ ಅವರಿಗೆ ಸತ್ಕಾರ ಮಾಡ್ತಾ ಇದ್ದಾರೆ. ಸಂಜಯ್ ಬಾಗಿಲ್ದಾರ್ ಇವರಿಂದ ನಡೀತಾ ಇದೆ ಸತ್ಕಾರ. ಸಮಸ್ತ ಕೋನನ್ಕೇರಿ ಗ್ರಾಮದ ಯುವಕರಿಂದ, ನಂತರ ಬಾಗಿ ಇವರಿಂದ ಸತ್ಕಾರ. ಭೈರಾಪುರ ಗ್ರಾಮದಿಂದ ಈಗ ಸತ್ಕಾರ ನಡೆಯಲಿದೆ. ದಯವಿಟ್ಟು ಬೇಗ ಬೇಗನೆ ಬರ್ರಿ. ಸಂಜು ಬಾಗಿ ಇವರಿಂದ ಸತ್ಕಾರ ನಡೀತಾ ಇದೆ. ಬರ್ರಿ. ರಾಜು ಐಹೊಳೆ, ವಿಜಯ್ ಗಾಡಿವಡ್ಡರ್ ಅವರ ತಂಡದಿಂದ ಈ ಒಂದು ಸತ್ಕಾರ ನಡೀತಾ ಇದೆ ಬಸವಣ್ಣ ಕೋಳಿಯವರಿಗೆ. ಇವತ್ತಿನ ಈ ಸತ್ಕಾರ ಇಲ್ಲಿಗೆ ಸ್ವಲ್ಪ ನಿಲ್ಲಿಸಿ ಮುಂದಿನ ಕಾರ್ಯಕ್ರಮಕ್ಕೆ ನಾವು.